ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ದೇವರ ಆರಾಧನೆಯ ಜೊತೆಗೆ ಮನರಂಜನೆಯ ಪ್ರತೀಕವಾಗಿರುವ ಯಕ್ಷಗಾನಕ್ಕೆ ಕರಾವಳಿಯಲ್ಲಿ ಬಹಳಷ್ಟು ಮನ್ನಣೆಯಿದೆ. ಐಪಿಎಲ್ ಹವಾದ ನಡುವೆಯೂ ಈ ತೆರೆದ ಬಯಲಲ್ಲಿ ಸಾವಿರಾರು ಜನ ಸೇರಿರುವ ದೃಶ್ಯಾವಳಿಯನ್ನ ನೋಡಿ. ಉಡುಪಿ ಜಿಲ್ಲೆಯಲ್ಲಿ ಹೀಗೊಂದು ಯಕ್ಷಗಾನ ನಡೆಯಿತು. ಪ್ರಸಿದ್ಧ ಮಂದಾರ್ತಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ 5 ಮೇಳಗಳ ಪ್ರದರ್ಶನವನ್ನ ಏಕಕಾಲದಲ್ಲಿ ನೋಡುವ ಅಪೂರ್ವ ಅನುಭವ ಜನರದ್ದಾಗಿತ್ತು. ಐವರು ಮಹಿಷಾಸುರರನ್ನು ವಧಿಸಿದ ದೇವಿಯರನ್ನ ನೋಡಿ ಜನರು ಕಣ್ತುಂಬಿಕೊಂಡರು. ಇಂದ್ರಲೋಕವನ್ನು ಜಯಿಸಿದ ಮಹಿಷಾಸುರನನ್ನು ವಧಿಸಿ ಭೂಲೋಕಕ್ಕಿರುವ ಕಂಟಕವನ್ನು ಪರಿಹರಿಸಲು ದೇವಿಯು ಉಗ್ರ ರೂಪ ತಾಳಿ ರಾಕ್ಷಸರನ್ನ ಸಂಹರಿಸುವ ಕಥೆಯನ್ನು ಸಾರುವ ಶ್ರೀದೇವಿ ಮಹಾತ್ಮೆ ಪ್ರಸಂಗ ನೋಡುಗರ ಮನಸೂರೆಗೊಂಡಿತು. ಯಕ್ಷಗಾನಕ್ಕೆ ಬಹಳಷ್ಟು ಮಂದಿ ಅಭಿಮಾನಿಗಳಿದ್ದಾರೆ, ಭಕ್ತರಿದ್ದಾರೆ. ಆ ಕಾರಣಕ್ಕಾಗಿಯೇ ಎಷ್ಟೇ ಸಾಮಾಜಿಕ ಮಾಧ್ಯಮ ಪ್ರಭಾವವಿದ್ರೂ ಯಕ್ಷಗಾನಕ್ಕಾಗಿಯೇ ಸಮಯ ಕೊಡುವ ಮಂದಿ ಇಂದಿಗೂ ಇದ್ದಾರೆ. ಮುಜರಾಯಿ ಇಲಾಖೆ ವ್ಯಾಪ್ತಿಯ ಅತಿ ಹೆಚ್ಚು ಆದಾಯವನ್ನು ಹೊಂದಿರುವ ಮಂದಾರ್ತಿ ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರಿಗೆ ಬೆಳಕಿನ ಸೇವೆ ಅಂದರೆ ಬಹಳಷ್ಟು ಪ್ರೀತಿ. ಈ ಕಾರಣಕ್ಕಾಗಿಯೇ 5 ಯಕ್ಷಗಾನ ಮೇಳವು ಪ್ರಾರಂಭಗೊಂಡು ಯಶಸ್ವಿ ಯಕ್ಷಗಾನ ಪ್ರದರ್ಶನವನ್ನ ಕಂಡಿದೆ. ಅದರಂತೆ ಜಿಲ್ಲೆಯಲ್ಲಿ ಹರಕೆಯಾಗಿ ಭಕ್ತರೊಬ್ಬರು 5 ಮೇಳದವರಿಂದ ಏಕಕಾಲಕ್ಕೆ ಯಕ್ಷಗಾನವನ್ನ ಮಾಡಿಸಿದ್ದಾರೆ. 5 ಮೇಳದ ಕಲಾವಿದರು ಆಕರ್ಷಕ ವೇದಿಕೆಯಲ್ಲಿ ಪ್ರದರ್ಶನವನ್ನ ನೀಡಿದ್ದಾರೆ. ಮಹಿಷನನ್ನು ದೇವಿಯು ಸಂಹರಿಸುವ ಚಿತ್ರಣವನ್ನು 5 ದೇವಿಯರು ಮತ್ತು 5 ಮಹಿಷಾಸುರ ವೇಷ ಹಾಕಿರುವ ಕಲಾವಿದರು ಅಭಿನಯಿಸುವ ಮೂಲಕ ನೆರೆದಿದ್ದ ಸಾವಿರಾರು ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿಸಿದ್ದಾರೆ. ಅದರಂತೆ ವಿದ್ಯುತ್ ಅಲಂಕಾರದ ರಂಗಸ್ಥಳದಲ್ಲಿ ಚಂಡಮುಂಡರ ಪ್ರತಾಪ, ಮಧು ಕೈಟಭ, ಶುಂಭ ನಿಶುಂಭರ ಬಣ್ಣದ ವೇಷಗಳು ನೆರೆದಿದ್ದವರ ಮನಸೂರೆಗೊಂಡಿದೆ. ಕಷ್ಟ ಬಂದಾಗ ದೇವಿಯಲ್ಲಿ ಯಕ್ಷಗಾನ ಸೇವೆ ಮಾಡಿಸುವುದಾಗಿ ಹರಕೆ ಸಲ್ಲಿಸಿದರೆ ಮಂದಾರ್ತಿ ದುರ್ಗಾಪರಮೇಶ್ವರಿ ಅಮ್ಮ ಕಾಪಾಡುತ್ತಾಳೆ ಅನ್ನುವ ನಂಬಿಕೆ ಕರಾವಳಿ ಭಾಗದವರಲ್ಲಿದೆ. ಭಕ್ತಿಯ ಪ್ರತೀಕವಾಗಿ ಜಿಲ್ಲೆಯಲ್ಲಿ ಯಕ್ಷಗಾನವನ್ನ ಬೆಳಕಿನ ಸೇವೆಯಾಗಿ ಮಾಡುತ್ತಾರೆ. ಈ ಮೂಲಕ ಜೀವನಕ್ಕೆ ಬಂದ ಕಷ್ಟವೂ ಪರಿಹಾರವಾದ ಉದಾಹರಣೆಯೂ ಇದೆ ಅಂತಾರೆ ಭಕ್ತರು. ಸತತ ಪ್ರಯೋಗ ಹಾಗೂ ಹೊಸತನಗಳ ಮೂಲಕ ಯಕ್ಷಗಾನ ಶತಮಾನಗಳು ಕಳೆದರೂ ಯುವ ಸಮುದಾಯದ ಅಚ್ಚುಮೆಚ್ಚಿನ ಕಲೆಯಾಗಿದೆ. ಇದೀಗ ಏಕಕಾಲದಲ್ಲಿ 5 ಮೇಳುಗಳ ಪ್ರದರ್ಶನ ನಡೆದಿರುವುದು ದಾಖಲೆಯಾಗಿದೆ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.